ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ರಾಜ್ಯಾದ್ಯಂತ ಹೊಸ ವರ್ಷ 2026ಕ್ಕೆ ಅದ್ದೂರಿ ಸ್ವಾಗತ, ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ ಸಂಭ್ರಮ. ಜನವರಿ ಪೂರ್ತಿ ರಸ್ತೆ ಸುರಕ್ಷತಾ ಮಾಸಾಚರಣೆ, ಹೆಚ್ಚುತ್ತಿರುವ ರಸ್ತೆ ಅಪಘಾತ ತಡೆಗೆ ಜನವರಿ 1ರಿಂದ 31ರವರೆಗೆ ಜಾಗೃತಿ. ಅಂಧ ವಿದ್ಯಾರ್ಥಿಗಳು ಕಂಪ್ಯೂಟರ್ ಬಳಸಿ ಪರೀಕ್ಷೆ ಬರೆಯಲು ಅವಕಾಶ, SSLC, PUCಗೆ ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ಜಾರಿ. A.C ಕೋರ್ಟ್ ಕಲಾಪ ನೇರ ಪ್ರಸಾರ, ಆನ್ಲೈನ್ ಮೂಲಕ ಭೂ ವ್ಯಾಜ್ಯಗಳಿಗೆ ಸಂಬಂಧಿಸಿದ ಕಲಾಪ. ಬದಲಾಗಲಿದೆ ರಾಜಕೀಯ ಭೂಪಟ, ರಾಜಕೀಯದ ದಿಕ್ಕು-ದೆಸೆ ನಿರ್ಧರಿಸಲಿರುವ ಜನಗಣತಿ, ಕ್ಷೇತ್ರ ಪುನರ್ ವಿಂಗಡಣೆಗೆ ತಯಾರಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪಶ್ಚಿಮ ಬಂಗಾಳ ಚುನಾವಣೆಗೆ ಬಿಜೆಪಿ ಕ್ರಿಯಾಯೋಜನೆ, ಪಕ್ಷದ ಸಂಸದರು, ಶಾಸಕರು, ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಅಮಿತ್ ಶಾ ಕಟ್ಟುನಿಟ್ಟಿನ ಸೂಚನೆ. ಟೆಲಿಕಾಂ ಕಂಪನಿಗಳಿಂದ ಹಲವು ಮೈಲಿಗಲ್ಲು, 18 ವರ್ಷ ಬಳಿಕ ಬಿಎಸ್ಎನ್ಎಲ್ಗೆ ಲಾಭ, ಎಐ ಆಧಾರಿತ ಸೇವೆ ಆರಂಭಿಸಿದ ಜಿಯೋ, ಏರ್ಟೆಲ್. ಹೊಸ ಕಾರ್ಮಿಕ ಸಂಹಿತೆ ಕರಡು ಪ್ರಕಟ, ಸಲಹೆ ಆಕ್ಷೇಪಣೆ ಸಲ್ಲಿಸಲು ಸೂಚನೆ, 45 ದಿನಗಳ ಕಾಲಾವಕಾಶ. ಪ್ರಳಯ್ ಕ್ಷಿಪಣಿಗಳ ಪ್ರಯೋಗ ಯಶಸ್ವಿ, ಡಿಆರ್ಡಿಒ ವಿಜ್ಞಾನಿಗಳ ಸಾಧನೆ, ರಕ್ಷಣಾ ಸಾಮರ್ಥ್ಯಕ್ಕೆ ಬಲ. ತುರ್ತು ಆರೈಕೆ ವೇಳೆ ನಗದು ರಹಿತ ಚಿಕಿತ್ಸಾ ವಿಧಾನ ಜಾರಿಗೆ ಆದೇಶ, ಕೇಂದ್ರ ಸರ್ಕಾರಕ್ಕೆ ಹೈಕೋರ್ಟ್ ಪೀಠ ಸೂಚನೆ.